ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಎಂಟು ಹದಿನೇಳು ಇಪ್ಪತ್ತಾರರ ಜನ್ಮ ದಿನಾಂಕದವರ ಮಿತ್ರರಾಶಿ, ಮಿತ್ರ ಸಂಖ್ಯೆ, ಶುಭ ವರ್ಷಗಳು, ಶುಭ ದಿನಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಜನ್ಮ ದಿನಾಂಕವನ್ನು ಶನಿ ಭಗವಾನರ ದಿನಾಂಕ ಅಂತೇಳಿ ಕರೀತಾರೆ. ಬಹುತೇಕವಾಗಿ ಇವರ ದಿನಾಂಕಗಳಲ್ಲಿ ಜನಿಸಿದವರಿಗೆ ಜೀವನದಲ್ಲಿ ಏರುಪೇರು ಜಾಸ್ತಿ ಇರ್ತದೆ. ಈ ಸಂಚಿಕೆ ವಿಡಿಯೋ ಮಾಡುವಾಗ ಯಶ್ರವರ ಜನ್ಮ ದಿನಾಂಕವು ಎಂಟು, ಆದರೆ ಅವರ ಅಭಿಮಾನಿಗಳು ಒಂದಿಬ್ಬರು ಮೂವರು ಅಚಾತುರ್ಯ ಘಟನೆಯಲ್ಲಿ ಮರಣ ಹೊಂದಿದ್ದಾರೆ. ಇವರ ಮನೆಯವರಿಗೆ ಸ್ವಾನ್ ಸಾಂತ್ವನ ಹೇಳಲಿಕ್ಕೆ ಯಶ್ರವರು ತಲುಪಿದ್ದಾರೆ ಅಂತಕ್ಕಂಥ ಮಾಹಿತಿ ಸಿಕ್ಕಿದೆ. ಈ ಜನ್ಮ ದಿನಾಂಕದವರು ವಿಶೇಷವಾಗಿ ನೀಲಿ ಮತ್ತು ಕಪ್ಪು ಬಣ್ಣ ಹಾಗೂ ಬಿಳಿಯ ಬಣ್ಣಗಳು ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿರ್ತದೆ. ಹಳದಿ ಬಣ್ಣವು ಉತ್ತಮ. ಇವರಿಗೆ ವಿಶೇಷವಾಗಿ ಕೆಂಪು ಬಣ್ಣ ಅಷ್ಟೊಂದು ಉತ್ತಮ ಅಲ್ಲ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ವರ್ಷಗಳು ಅಂತ ನೋಡೋದಾದರೆ ಎಂಟು, ಹದಿನೇಳು, ಇಪ್ಪತ್ತಾರು, ಮೂವತ್ತೈದು, ನಲವತ್ತ್ನಾಲ್ಕು, ಐವತ್ತ ಮೂರು ಹಾಗೂ ಅರವತ್ತ ಎರಡನೇ ವರ್ಷಗಳು ಶುಭಪ್ರದವಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಮೂರು, ಹನ್ನೆರಡು, ಇಪ್ಪತ್ತೊಂದು, ಮೂವತ್ತರ ಜನ್ಮ ದಿನಾಂಕದವರು, ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದರ ಜನ್ಮ ದಿನಾಂಕದವರು, ಐದು, ಹದಿನಾಲ್ಕು, ಇಪ್ಪತ್ತ್ಮೂರರ ಜನ್ಮ ದಿನಾಂಕದವರು, ಆರು, ಹದಿನೈದು, ಇಪ್ಪತ್ತ್ನಾಲ್ಕರ ಜನ್ಮ ದಿನಾಂಕದವರು, ಏಳು, ಹದಿನಾರು, ಇಪ್ಪತ್ತೈದರ ಜನ್ಮ ದಿನಾಂಕದವರು ಹಾಗೂ ಎಂಟು, ಹದಿನೇಳು, ಇಪ್ಪತ್ತೈದರ ಜನ್ಮ ದಿನಾಂಕದವರು ಮಿತ್ರ ಜನ್ಮ ದಿನಾಂಕದವರಾಗ್ತಾರೆ. ಇವರೊಟ್ಟಿಗೆ ನೀವು ಯಾವುದೇ ರೀತಿಯ ಒಡಂಬಡಿಕೆ, ವ್ಯವಹಾರ ಇತ್ಯಾದಿಗಳನ್ನು ಮುಂದುವರಿಸ್ಬೋದು. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿಕ್ಕುಗಳು ಅಂತ ನಾವು ನೋಡೋದಾದರೆ ಪಶ್ಚಿಮ ದಿಕ್ಕು ತುಂಬ ಪ್ರಬಲವಾಗಿ ಇವರಿಗೆ ಆಗಿ ಬರ್ತದೆ.
ಹಾಗೆಯೇ ಉತ್ತರ ದಿಕ್ಕು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿ ಇರ್ತದೆ. ಇನ್ನು ಉತ್ತರ ಈಶಾನ್ಯ ಅಥವಾ ಪೂರ್ವ ಈಶಾನ್ಯ ದಿಕ್ಕುಗಳು ಸಹ ಈ ಜನ್ಮ ದಿನಾಂಕದವರಿಗೆ ಅತ್ಯಂತ ಶುಭಪ್ರದವಾಗಿ ಇರ್ತದೆ. ಇನ್ನು ಈ ಜನ್ಮ ದಿನಾಂಕದವರಿಗೆ ಮಿತ್ರ ರಾಶಿಗಳು ಯಾರ್ಯಾರಾಗ್ತಾರೆ ಅಂತ ನೋಡಿದಾಗ ಮಿಥುನ ಕನ್ಯಾ ರಾಶಿಯವರು ಮಿತ್ರ ರಾಶಿಯವರಾಗ್ತಾರೆ. ವೃಷಭ ಮತ್ತು ತುಲಾ ರಾಶಿಯವರು ಸಹ ಮಿತ್ರ ರಾಶಿಯವರು ಆಗ್ತಾರೆ. ಹಾಗೆ ಧನಸ್ಸು ಮೀನ ರಾಶಿಯವರು ಸಹ ಈ ಜನ್ಮ ದಿನಾಂಕದವರಿಗೆ ಮಿತ್ರ ರಾಶಿಯವರಾಗ್ತಾರೆ. ಮಕರ ಮತ್ತು ಕುಂಭ ರಾಶಿಯವರು ಈ ಜನ್ಮ ದಿನಾಂಕದವರಿಗೆ ಅನ್ಯೋನ್ಯವಾಗಿ ಮಿತ್ರರಾಗ್ತಾರೆ. ಈ ಜನ್ಮ ದಿನಾಂಕದವರಿಗೆ ಕಟಕ ಮತ್ತು ಸಿಂಹ ರಾಶಿಯವರು ಹಾಗೂ ಮೇಷ ಮತ್ತು ವೃಶ್ಚಿಕ ರಾಶಿಯವರು ಹೊಂದಾಣಿಕೆ ಆಗೋದಿಲ್ಲ. ಯಾವುದಾದ್ರೂ ಒಪ್ಪಂದಗಳನ್ನು ಮಾಡಿಕೊಳ್ಳುವ ಸಂದರ್ಭದಲ್ಲಿ, ವ್ಯವಹಾರಗಳನ್ನು ಮಾಡಿಕೊಳ್ಳುವ ಸಂದರ್ಭಗಳಲ್ಲಿ ಈ ರಾಶಿಗಳೊಟ್ಟಿಗೆ ವ್ಯವಹಾರವನ್ನು ಮಾಡಬೇಕಾದಂಥ ಸಂದರ್ಭ ಬಂದರೆ ತುಂಬ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಿ ಆ ವ್ಯವಹಾರಗಳನ್ನು ಗಮನ ಹರಿಸಿ ಪರಿಪೂರ್ಣಗೊಳಿಸಿಕೊಳ್ಳಿ. ಇನ್ನು ಈ ಜನ್ಮ ದಿನಾಂಕದವರಿಗೆ ಶುಭ ದಿನಗಳು ಅಂತ ನಾವು ನೋಡೋದಾದರೆ ಬುಧವಾರ ಶುಭಪ್ರದವಾಗಿ ಇರ್ತತೆ, ಗುರುವಾರ ಶುಭಪ್ರದವಾಗಿ ಇರ್ತತೆ, ಶುಕ್ರವಾರ ಮತ್ತು ಶನಿವಾರ ಈ ಜನ್ಮ ದಿನಾಂಕದವರಿಗೆ ಹೊಂದಾಣಿಕೆ ಆಗ್ತದೆ. ಈ ದಿನಗಳಲ್ಲಿ ವಿಶೇಷವಾಗಿ ಬುಧವಾರ, ಗುರುವಾರ, ಶುಕ್ರವಾರ ಈ ಜನ್ಮ ದಿನಾಂಕದವರು ಏನಾದರೂ ಹೊಸ ವ್ಯಾಪಾರ ವ್ಯವಹಾರಗಳನ್ನು ಮಾಡಬೇಕಿದ್ರೆ, ಒಂದು ಮನೆ ಕಟ್ಟಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದಲ್ಲಿ ಅಥವಾ ಹೊಸ ವಾಹನವನ್ನು ತೆಗಿಬೇಕು ಅಂತಕ್ಕಂಥ ಅಭಿಲಾಷೆ ಇದ್ದಲ್ಲಿ ಈ ದಿನಗಳಲ್ಲಿ ತೆಗೆದುಕೊಂಬುದು ಬಹಳ ಉತ್ತಮ. ಇನ್ನು ಒಂದು ವೇಳೆ ಮನೆ ಕಟ್ಟುವ ಮುಖ್ಯ ಬಾಗಿಲು ಯಾವ ದಿಕ್ಕಾಗುತ್ತೆ ಅಂತ ನಾವು ನೋಡಿದಾಗ ಆಗಲೇ ಹೇಳ್ದಾಗೆ ಪಶ್ಚಿಮ ದಿಕ್ಕು ಸಹ ಈ ಜನ್ಮ ದಿನಾಂಕದವರಿಗೆ ಶುಭಪ್ರದವಾಗಿರ್ತತೆ. ಉತ್ತರ ದಿಕ್ಕು, ಉತ್ತರ ಈಶಾನ್ಯ, ಪೂರ್ವ ಈಶಾನ್ಯದಲ್ಲಿ ಇವರು ತಾವು ಕಟ್ತಕ್ಕಂಥ ಮನೆಯ ಮುಖ್ಯ ಬಾಗಿಲುಗಳನ್ನು ಇಟ್ಕೋಬೋದು. ಅಥವಾ ಈ ದಿಕ್ಕಿನ ಶಾಪು, ಹೋಟೆಲ್, ಅಂಗಡಿ ಇತ್ಯಾದಿಗಳನ್ನು ತೆಗೆದುಕೊಂಡು ವ್ಯಾಪಾರ ವ್ಯವಹಾರಗಳನ್ನು ಮುಂದುವರಿಸ್ಬೋದು. ಹಾಗೆ ಅಲ್ಲಿ ನೀವು ಬಳಕೆ ಮಾಡ್ತಕ್ಕಂಥ ನಾಮಫಲಕಗಳಿಗೆ, ಅಂದರೆ ಬೋಲ್ಡ್ ಅಂತ ಹಾಕ್ತಿರಲ್ಲ, ಅವಕ್ಕೆ ಆದಷ್ಟು ಕೆಂಪು ಮತ್ತು ಬಿಳಿಯ ಬಣ್ಣಗಳನ್ನು ಕಡಿಮೆ ಮಾಡಿಕೊಳ್ಳಿ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನನ್ನ ಪೇಜನ್ನು ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ. ಹಾಗೆ ನನ್ನ ಹಳೆಯ ವಿಡಿಯೋಗಳಲ್ಲಿ ತುಂಬ ವಿಚಾರಗಳಿದೆ, ನೋಡಿ, ಸಪೋರ್ಟ್ ಮಾಡಿ. ನಮಸ್ಕಾರ.